ಇಡೀ ರಾಜ್ಯಕ್ಕೆ ಹೃದಯ ಭಾಗ ಬೆಂಗಳೂರು. ಮನುಷ್ಯನಿಗೆ ಹೆಂಗೆ ಹೃದಯ ಇಂಪಾರ್ಟೆಂಟು, ಹಂಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜನತೆ ಕೂಡ ಬೆಂಗಳೂರು ಬಹಳ ಇಂಪಾರ್ಟೆಂಟು. ಸೊ ಆ ದೃಷ್ಟಿಯಿಂದ ಈ ರಾಜ್ಯದ ಎಲ್ಲ ಜನರು ಕೂಡ ನಿಮ್ಮ ಕೇಂದ್ರ ಸ್ಥಳವಾದಂಥ ಬೆಂಗಳೂರನ್ನ ಪರಿಚಯ ಮಾಡುವಂಥ ಕೆಲಸ ನಮ್ಮ ಹೊಸ ಪೀಳಿಗೆಗೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಮಕ್ಕಳಲ್ಲೂ ಕೂಡ ಕೆಂಪೇಗೌಡರ ಬಗ್ಗೆ ಅವರ ಆಚಾರಗಳು, ಅವರ ವಿಚಾರಗಳು, ಅವತ್ತಿನ ಕಾಲದಲ್ಲಿ ಅವ್ರು ಕಟ್ಟಿದಂಥ ಅನೇಕ ಸಾಮಾಜಿಕ ಕಾರ್ಯಗಳು, ಇವೆಲ್ಲ ಕೂಡ ಅವರ ತ್ಯಾಗ ಮನೋಭಾವ, ಆ ಕುಟುಂಬದವ್ರು ಮಾಡಿದಂಥದ್ದು, ಇದು ಯಾಕೆ ಬೆಂಗಳೂರನ್ನ ಇಲ್ಲಿ ಆಯ್ಕೆ ಮಾಡಿದ್ರು, ಯಾವ ರೀತಿ ಯಾವ ವರ್ತಕರಿಗೆ ಎಲ್ಲೆಲ್ಲಿ ಅವರು ಜಾಗವನ್ನ ಹೆಂಗೆ ಒದಗಿಸ್ಕೊಟ್ರು, ಇವೆಲ್ಲ ಕೂಡ ಮುಂದಿನ ಪ್ಲಾನರ್ಸ್ಗೆ, ಮುಂದಿನ ಇಂಜಿನಿಯರ್ಸ್ಗಳಿಗೆ ಅದೊಂದು ಮಾರ್ಗದರ್ಶನ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ರಂಗದವರು ಕೂಡ ಇದಕ್ಕೆ ಪ್ರಚಾರ ಸಿಕ್ಕಿ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಮಕ್ಕಳಲ್ಲಿ ಮೂಡ್ಸೋಕ್ಕೆ. ಆಮೇಲೆ ನಾನು ನಮ್ಮ ಪ್ರೈಮರಿ ಎಜುಕೇಶನ್ ಮಿನಿಸ್ಟ್ರಿಗೆ ನಾನು ಸಲಹೆ ಕೊಡುವನಿದ್ದೇನೆ. ಒಂದು ಪಾಠ್ಯ ಪುಸ್ತಕದಲ್ಲಿ ಇದು ಒಂದು ಸ್ಮಾಲ್ ಸಬ್ಜೆಕ್ಟ್ ಅನ್ನ ಇಡಬೇಕು ಅಂತೇಳಿ ನಾನು ಶಿಫಾರಸು ಮಾಡಲಿಕ್ಕೆ ನಾನು ಮಾರ್ಗದರ್ಶನವನ್ನ ಕೊಡ್ತೇನೆ. ಸೊ ಕೃಷ್ಣ ಬೈರೇಗೌಡರು ಈಗಾಗಲೇ ಏರ್ಪೋರ್ಟ್ದು ಅದನ್ನ ಕಂಪ್ಲೀಟ್ ಮಾಡಲಿಕ್ಕೆ ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಇನ್ನೊಂದು 3 ತಿಂಗಳಲ್ಲಿ ಅಲ್ಲಿ ಏನೋ ಒಂದು ಏರ್ಪೋರ್ಟ್ ಅಲ್ಲಿ ಕೆಂಪೇಗೌಡರು ಒಂದು ದೊಡ್ಡ ಮೂರ್ತಿ ಆಗಿದೆ, ಆ ಸುತ್ತಮುತ್ತಲು ಕಂಪ್ಲೀಟ್ ಮಾಡೋಂಥ ವ್ಯವಸ್ಥೆನ ಆ ಥೀಮ್ ಪಾರ್ಕ್ ಅಂತ ಏನಲ್ಲಿ ಘೋಷಣೆ ಆಗಿತ್ತು ಅದ್ರ ಬಗ್ಗೆ ಈಗಾಗಲೇ ಮುಂದುವರಿಸ್ತಾ ಇದ್ದಾರೆ. ಇಷ್ಟು ತೀರ್ಮಾನಗಳನ್ನು ಈಗ ನಾವು ಮಾಡಿದ್ದೇವೆ. ಸೊ ಎಲ್ಲರೂ ಕೂಡ ಅವ್ರು ಯಾರು ಬರಬೇಕು ಅವರೆಲ್ಲ ಕರ್ಕೊಂಡು ಬರ್ತಾರೆ. ಸೊ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಸಾಯಂಕಾಲ ಕಾರ್ಯಕ್ರಮದ ಬಗ್ಗೆ ಯಾವ ರೀತಿ ಮಾಡ್ತೀವಿ ಅಂತೇಳಿ ಇನ್ನೊಂದಿನ ನಿಮಗೆ ನಾನು ಪ್ರೆಸ್ ಬ್ರೀಫ್ ಮಾಡ್ತೀನಿ.
ಸರ್,
ಸರ್, ಹಿಂದೆ ಥೀಮ್ ಪಾರ್ಕ್ ಸರ್.
ಈವ್ನಿಂಗ್ ಇದ್ದು ಸಾಯಂಕಾಲದ್ದು ಅದೇನು ಥೀಮ್ ಪಾರ್ಕ್ ಇದೆ ಸರ್, cultural program.
ನೋಡಪ್ಪ, ಬರೀ ಒಂದು ಮೂರ್ತಿ ನಿಲ್ಲಿಸ್ಬಿಟ್ಟು ದುಡ್ಡು ಕೊಡ್ಲಿಲ್ಲ, ಬಿಲ್ಲು ಕೊಡ್ಲಿಲ್ಲ, ಕಾಂಟ್ರಾಕ್ಟು ಅರ್ಧಕ್ಕೆ ಕೊಟ್ಬಿಟ್ಟು ಹೊಂಟೋಗಿದ್ದ. ಗೌರ್ಮೆಂಟ್ ಮಾಡಿ ಮಕ್ಕಳನ್ನೆಲ್ಲ ಕರ್ಕೊಬಂದು ನಿಲ್ಲಿಸಿ ಸ್ಕೂಲ್ ಮಕ್ಕಳು ಕರೆಸಿ ಒಂದು ಆರ್ಡರ್ ಮಾಡಿ ಮಾಡಿ ಹೊಂಟೋದ್ರು. ಈಗ ನಾನು ಅದನ್ನ ಚರ್ಚೆ ಮಾಡಕ್ ತಯಾರಿಲ್ಲ, ಆಯ್ತಾ? ಈಗ ನಾನು ಯಾರನ್ನೋ ಬೇರೆ ಫೈಂಡಿಂಗು ಫಾಲ್ಟು ಕೆಲಸಕ್ಕೆ ಇದಕ್ಕೆಲ್ಲ I don't want to deviate this important press briefing. ಅದನ್ನ ನಾವು ಮುಂದುವರಿಸ್ತೀವಿ ಬಿಡಿ ಅದನ್ನು.
Sir, evening program ಏನದು ಕಲ್ಚರಲ್ ಪ್ರೋಗ್ರಾಮ್ ಸರ್?
sir, ಈಗ sir theme park ಕಾರ್ಯಕ್ರಮ ಮೊದಲು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಪ್ಲಾನ್ ಅನ್ನ ಮುಂದುವರಿಸಿದ್ರೆ ಅಥವಾ ಬದಲಾವಣೆ ಮಾಡ್ತೀವಿ ಸರ್?
ನಾನು ಕೃಷ್ಣ ಬೈರೇಗೌಡರ ಬಗ್ಗೆ ಉತ್ತರ ಕೊಡ್ತೀನಿ.
ಅನುದಾನ ಸರ್, ಅನುದಾನ.
ಸರ್, ಬಿಜೆಪಿ ಅವರು ಅನುದಾನ ಇಟ್ಟಿರ್ಲಿಲ್ವಾ ಸರ್ ಅದು ಥೀಮ್ ಪಾರ್ಕ್?
ಹಣಕಾಸು ಸ್ವಲ್ಪ
ಆದರೆ ನಾನು ಕೃಷ್ಣ ಬೈರೇಗೌಡರು ಹೇಳ್ತಾರೆ ಅಂತ ಮಾತಾಡಿ ಕೇಳಿ.
ಸರ್, ಈಗ ಈ ಅಸೆಂಬ್ಲಿ ಸೆಗ್ಮೆಂಟ್ಗೆಲ್ಲ ಅಮೌಂಟ್ ಏನಾದ್ರು ಜಾಸ್ತಿ
ಅಲ್ಲ, ಚುನಾವಣೆ ತರಾತುರಿಯಲ್ಲಿ ಮಾಡಿದ್ರ ಅಂತ ಸರ್. ಯಾಕಂದ್ರೆ
ಸರ್, ಪ್ರಾಧಿಕಾರದಿಂದ ಕೊಡ್ತೀರಾ ಅಥವಾ ಸರ್ಕಾರದಿಂದ ಕೊಡ್ತೀರಾ ಸರ್?
ಮಾಡ್ತೀರಾ? ಸೆಲೆಬ್ರೇಷನ್ 1 ಲಕ್ಷದಿಂದ ಕಿಂತ
ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲೂ ಈ ಕಾರ್ಯಕ್ರಮನ ಮಾಡಲಿಕ್ಕೆ ಜವಾಬ್ದಾರಿಯನ್ನ ವಹಿಸ್ತೇವೆ.
ಅಮೌಂಟ್ ಎಷ್ಟು ಕೊಡ್ತೀರಾ? ಅಮೌಂಟ್?
1 ಲಕ್ಷ.
ಈಗ 1 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ. ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ಗೂ ಒಂದೊಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ.
ಸರ್, ಕಳೆದ ಬಾರಿ ದೆಹಲಿಯಲ್ಲಿ ಕೆಂಪೇಗೌಡ ದೆಹಲಿಯಲ್ಲಿ ಕೆಂಪೇಗೌಡ ಪ್ರತಿಮೆ ಮಾಡೋದ್ರ ಬಗ್ಗೆ ಕಳೆದ ಬಾರಿ ಚರ್ಚೆ ಆಗಿತ್ತು ಸರ್. ಶಿವಕುಮಾರ್ ಸರ್, ಕಳೆದ ಬಾರಿ ಕೆಂಪೇಗೌಡ ಜಯಂತಿ ಟೈಮಲ್ಲಿ ದೆಹಲಿಯಲ್ಲಿ ಪ್ರತಿಮೆ ಮಾಡೋದ್ರ ಬಗ್ಗೆ ಚರ್ಚೆ ಆಗಿತ್ತು. ಆ ಬಗ್ಗೆ ಪ್ರಪೋಸಲ್ಸ್ ಇದೆ.
ನೋಡೋಣ, ಅದನ್ನ ಡೆಲ್ಲಿ ಚೀಫ್ ಮಿನಿಸ್ಟರ್ಗೆ ಪ್ರೈಮ್ ಮಿನಿಸ್ಟರ್ ಬರಬೇಕು. ಅಲ್ಲಿ ಹೋಗಿ ನಾವು ಎತ್ಕೊಂಡು ಅಲ್ಲಿ ಹಾಕಕ್ಕಾಗಲ್ಲ. ನಮ್ಮ ಎಂಪಿಗಳಿಗೆಲ್ಲ ರಿಕ್ವೆಸ್ಟ್ ಮಾಡ್ತೀವಿ.
ಸರ್, ಮೆಟ್ರೋಗೆ ಕೆಂಪೇಗೌಡರ ಹೆಸರಿಡಬೇಕು ಅನ್ನೋ ಒತ್ತಾಯ ಬೀಳುತ್ತೆ.
ನಮ್ಮ ಮೆಟ್ರೋ ನಮ್ಮ ಬೆಂಗಳೂರು, ನಿಮ್ಮ ಮೆಟ್ರೋ ನಿಮ್ಮ ಬೆಂಗಳೂರು.
ಇಲ್ಲ, ಕೆಂಪೇಗೌಡರ ಹೆಸರು ಇಡಬೇಕು.
ಇದೆಯಲ್ಲ, ಇಲ್ಲಿ ನಾಡಪ್ರಭು ಕೆಂಪೇಗೌಡ ಮೆಟ್ರೋ ಸ್ಟೇಷನ್ ಅಂತ ಇದೆಯಲ್ಲ.
ಇಲ್ಲ, ಟೋಟಲ್ ನಮ್ಮ ಮೆಟ್ರೋ.